ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿ rasam paste ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಪೇಸ್ಟಿಂದ ಮಾಡಿದಂಥ ಸಾರು. ಬೇಕಾದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೀನಿ ಲಿಸ್ಟಲ್ಲಿ, ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಫಸ್ಟಿಗೆ ಬಾಣಲಿಗೆ ಒಂದು ನಾಲ್ಕೈದು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನೋಡಿ ತೊಗರಿಬೇಳೆ ಒಂದು ಆರು ಟೀ ಸ್ಪೂನ್, ಒಂದೇ ಟೀ ಸ್ಪೂನ್ ಅಳತೆಲೆಲ್ಲ ಮಾಡ್ತಾ ಹೋಗಿ. ನಾಲ್ಕು ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಟೀ ಸ್ಪೂನಷ್ಟು ಮೆಂತೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆ ಇಂಗು, ಕೆಂಪು ಮೆಣಸು, ಇಂಗು ಮತ್ತು ಕರಿಬೇವಿನ ಸೊಪ್ಪು ಕೊನೆಗೆ ಹಾಕ್ಕೊಂಡೆ ನಾನು. ಇದು ಹಾಕಿ ಅಲ್ಲ ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು, ಸ್ವಲ್ಪ ಗಂಟ್ಲಿಗೆ ಚೆನ್ನಾಗಾಗತ್ತೆ ಅಂತಂದ್ಬಿಟ್ಟು ಹಾಕ್ಕೊಂಡು ಅದನ್ನು ನೀಟಾಗಿ ಸ್ಲೋ ಲೋ ಫ್ಲೇಮಲ್ಲಿಟ್ಟು ಅದನ್ನು ಫ್ರೈ ಮಾಡಿ. ಯಾಕಂದರೆ ಅದು ಜಾಸ್ತಿ ಇಟ್ಟರೆ ಇದು ತುಂಬ ಅದು ಕರಟಿ ಹೋಗುತ್ತೆ ಬೇಳೆಗಳೆಲ್ಲ. ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕು. ಆನಂತರ ಪೆಪ್ಪರು ಹಾಕ್ಕೊಂಡು ನೀವು ಕಾಣ್ಬೋದು. ನೆಕ್ಸ್ಟು ಕರಿಬೇವು ಸೊಪ್ಪು ಮತ್ತು ಇಂಗು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು ತಣ್ಣಗಾಗಲಿಕ್ಕೆ ಬಿಡಿ. ಆನಂತರ ಅದನ್ನ ಪುಡಿ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೋಡಿ ಮಿಕ್ಸಿಗೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಟೊಮೆಟೊ, ಟೊಮೆಟೊ ಆಪ್ಷನ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ನೀವು ತಿನ್ನೋರಾದರೆ ಒಂದು ಎರಡು ಎಸಳು ಬೆಳ್ಳುಳ್ಳಿ ಇಲ್ಲಿ ಹಾಕ್ಕೊಳ್ಳಿ, ಅದು ಚೆನ್ನಾಗಾಗತ್ತೆ. ನೋಡಿ ಟೊಮೆಟೊ ಎರಡು ಟೊಮೆಟೊ ಹಾಕ್ಕೊಂಡೆ. ಟೊಮೆಟೊನೂ ಆಪ್ಷನಲ್, ಟೊಮೆ ಟೊಮೆಟೊ ಬೇಡ ಅನ್ನೋರು ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಹಾಕ್ಕೊಳ್ಳಿ. ಈಗ ನೋಡಿ ಬಾಣಲಿಗೆ ತುಪ್ಪ ಹಾಕಿ ಒಗ್ಗರಣೆ, ಸಾರಿಗೆ ಯಾವ ಥರ ಒಗ್ಗರಣೆ ಮಾಡ್ತೀವಿ ಅದೇ ಥರ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನೋಡಿ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಆಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಇಂಗು, ನೆಕ್ಸ್ಟು ಕಾಯಿ ಮೆಣಸು ಇಷ್ಟನ್ನು ಹಾಕಿ ಫ್ರೈ ಮಾಡಿ ಆ ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಲ್ಲ ಟೊಮೆಟೊ, ಅದನ್ನ ಹಾಕ್ಕೊಳ್ಳಿ. ಆನಂತರ ಅದಕ್ಕೊಂದು ಅರ್ಧ ಚಮಚೆಯಷ್ಟು ಅರಿಶಿಣ ಪುಡಿ ಹಾಕ್ಕೊಳ್ಳಿ. ಅರಿಶಿಣ ಪುಡಿ, ಉಪ್ಪು, ನೆಕ್ಸ್ಟ್ ಬೆಲ್ಲ ಇಷ್ಟನ್ನು ಹಾಕಿ ಅದನ್ನು ನೀಟಾಗಿ ಕುದಿಯಕ್ಕೆ ಬಿಡಿ. ಕೊನೆಗೆ ಅದಕ್ಕೆ ನಾವು ಪೌಡರ್ ಮಾಡಿದ ಮಸಾಲೆನ ಹಾಕ್ಕೊಳ್ಳೋಣ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಹೋಟ್ಲುಗಳೆಲ್ಲ ಅಂಗಡಿಯಲ್ಲೆಲ್ಲ ಈ ಟೊ ಇದು ಸಾ rasam paste ಅಂತ ಸಿಗ್ತಾ ಇದೆ. ನನಗೆ ಅದನ್ನು ನೋಡಿ ಆಶ್ಚರ್ಯ ಆಯಿತು. ಒಂದು ಸಲ ಮಾಡಿ ನೋಡೋಣ ಅಂತ ನಾನು ಅಂದ್ಕೊಂಡೆ. ನೋಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು. ಯಾರಾದರೂ ದೂರದಲ್ಲಿ ಇರ್ತಾರೆ ನೋಡಿ ಮಕ್ಕಳೆಲ್ಲ, ಸ್ವಲ್ಪ ಅನ್ನ ಎಲ್ಲ ಬೇಯಿಸ್ಕೊಂಡು ತಿಂತ ಅವ್ರಿಗಿಂತ ನೋಡಿ ಇಂಥದ್ದೊಂದು rasam paste ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಹೆಲ್ಪ್ ಆಗ್ಬೋದು. ನೋಡಿ ಉಪ್ಪು ಮತ್ತು ಬೆಲ್ಲ ಹಾಕ್ಕೊಂಡೆ. ದಿನ ಎಲ್ಲ ಸಾಮಾನುಗಳನ್ನು ಒಟ್ಟು ಮಾಡ್ಕೊಳ್ಳೋದು ಮಕ್ಕಳಿಗೆಲ್ಲ ತುಂಬ ಕಷ್ಟ. ಕೆಲ್ಸಕ್ಕೆ ಹೋಗೋರ ಅಥವಾ ಓದೋರ ಈ ಥರ ಒಂದು rasam paste ಥರ ಮಾಡಿಕೊಟ್ರೆ ಬೇಳೆಗೆ ಬೇಳೆನೂ ಹೋಗುತ್ತೆ. ಒಂದು ಲೈಟಾಗಿ ರಾತ್ರಿ ಹೊತ್ತು ಬೇಕಾದಾಗ ಒಂದು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋಬೋದು. ನೋಡಿ ಇದೆಲ್ಲ ಹಾಕಿ ಸ್ವಲ್ಪ ನೀರು ಬೇಕಾಗತ್ತೆ. ಉಪ್ಪು ಮತ್ತು ಬೆಲ್ಲ ಸ್ವಲ್ಪ ಕಡಿಮೆ ಆಗಿತ್ತು, ಆನಂತರ ನಾನು ಹಾಕ್ಕೊಂಡೆ ಅದಕ್ಕೆ ಟೇಸ್ಟ್ ನೋಡಿಬಿಟ್ಟು. ನಾನು ಫಸ್ಟ್ ಟೈಮ್ ಮಾಡೋ ಕಾರಣ ನನಗೆ ಹೇಗಾಗುತ್ತೋ ಅನ್ನೋ ಸ್ವಲ್ಪ ಟೆನ್ಷನ್ ಇತ್ತು. ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ, ಘಮ ಹೊಡಿತಾ ಇತ್ತು ಮನೆ ಫುಲ್ಲು. ನೋಡಿ ಕುದಿಸಿ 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 ನೋಡಿ ಸ್ವಲ್ಪ ಅದು ನೀರು ಎಳ್ಕೊಳ್ಳುತ್ತೆ, ಅದು ಬೇಳೆ ಹಾಕಿರೋದ್ರಿಂದ. ಆನಂತರ ಅದೇ rasam paste ಇದೆ, ನಾನು ರಸಮ್ ಮಾಡಿದೆ ನೋಡಿ. ಸ್ವಲ್ಪ ಬಿಸಿ ಇತ್ತು, ತಣ್ಣಗಾಗಲಿಲ್ಲ, ಅದಕ್ಕೆ ಸ್ವಲ್ಪ ನೀರು ನೀರೇ ಇತ್ತು ನೋಡಿ. ನಾನೊಂದು ಅರ್ಧ ಲೀಟ್ರು ನೀರಿಗೆ ಒಂದು ಸೌಟಷ್ಟು, ಅಂದರೆ ಒಂದು ನಾಲ್ಕು ಚಮಚೆಯಷ್ಟು, ನಾಲ್ಕರಿಂದ ಐದು ಚಮಚ ಅಂತ ಹೇಳ್ಬೋದು ರಸ ಇದು rasam paste ಹಾಕ್ಕೊಂಡೆ. ಹಾಕ್ಕೊಂಡು ಬೇಕಾದ್ರೆ ಕುದಿಸ್ಬೋದು, ಯಾಕಂದ್ರೆ ನಾವು ಕುದಿಸಿ ಇಡ್ತೀವಿ, ಇಲ್ಲಾಂದರೆ ಬಿಸಿನೀರಿಗೆ ಮಿಕ್ಸ್ ಮಾಡಿಕೊಂಡ್ರು ನಡೆಯುತ್ತೆ. ನಾನು ಸ್ವಲ್ಪ ಕುದಿಸಿದೆ. ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಒಗ್ಗರಣೆ ಗಿಗ್ಗರಣೆ ಏನು ಬೇಡ. ನೋಡಿ ಆಗೋಯ್ತು ನೋಡಿ ಸಾರು ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಟೇಸ್ಟಿಯಾಗಿದೆ. ನಮ್ಮ ಯಜಮಾನರು ಅದೇ ಕುಡಿದು ಅದೇ ಖುಷಿಯಾಯಿತು ಅವರಿಗೂ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್ ವೀಡಿಯೋ ನೋಡಿ. ಆನಂತರ ನೋಡಿ ಮಧ್ಯಾಹ್ನ ನಂತರ ತಣ್ಣಗಾದ ನಂತರ ನೋಡಿ ಅದನ್ನ ನಾನು ಒಂದು ಬಾಟ್ಲಿಗೆ ಹಾಕಿಟ್ಟೆ. ಸಾಧಾರಣ ನಂಗೊಂದು ಅರ್ಧ ಲೀಟ್ರಷ್ಟು ಆಗಿತ್ತು. ಇದು ಏನಿಲ್ಲ ಅಂತಂದ್ರೆ ಒಂದು ಐದು ಲೀಟ್ರು ಸಾರು ಮಾಡ್ಬೋದು ನಾವು ಇದರಲ್ಲಿ, ಅಷ್ಟು ಆಗಿದೆ ಇದು ನೋಡಿ. ನಿಮಗೆ ಖಾರ ಎಲ್ಲ ಬೇಕಾದ್ರೆ ನೋಡಿಕೊಂಡು ಹಾಕ್ಕೊಳ್ಳಿ. ಹೇಗಾಯಿತು ಹೇಳಿ ಫ್ರೆಂಡ್ಸ್ ವೀಡಿಯೋ ನೋಡಿ, ಖುಷಿಯಾಗಿಬಿಡ್ತು ನನಗೆ. ಆಮೇಲೆ ಇವತ್ತು ಶ್ರೀಕೃಷ್ಣ ಅಲಂಕಾರ ಮತ್ತು ಮುಖ್ಯ ಪ್ರಾಣದೇವರ ಅಲಂಕಾರ ನೋಡ್ಕೊಂಡು ಬರೋಣ. ಇವತ್ತು ಸಾರಿ ರಥಬೀದಿಯಲ್ಲಿರುವಂತಹ ಚಂದ್ ಅನಂತೇಶ್ವರ ದೇವರ ರಥೋತ್ಸವ ಇವತ್ತು. ಶ್ರೀಕೃಷ್ಣನಿಗೆ ಪರಶುರಾಮ ದೇವರ ಅಲಂಕಾರ ಮಾಡಿದರು, ಅದನ್ನು ನೋಡ್ಬೋದು ನೀವು. ಅನಂತೇಶ್ವರದ ಹೂವಿನ ಅಲಂಕಾರ ತುಂಬಾ ಅದ್ಭುತವಾಗಿತ್ತು. ಕೆಲವು ಕ್ಲಿಪ್ಸಿಂಗ್ ಕ್ಲಿಪ್ ಕ್ಲಿಪ್ಪಿಂಗ್ಸನ್ನು ವಾಟ್ಸಪ್ಪಲ್ಲಿ ತಂದಿದ್ದನ್ನು ಹಾಕಿದ್ದೀನಿ. ಸಂಜೆ ಆದರೂ ಲೈವ್ ಬರ್ತೀನಿ. ಪಲ್ಲ ಪೂಜೆ ಎಲ್ಲ ಆಗ್ತಾ ಇರೋದು ನೀವು ಕಾಣ್ಬೋದು. ಹಾಂ, ಮತ್ತೊಂದು ವಿಷಯ ಹೇಳೋದು ಮರ್ತೆ. ರಥನ ಈ ಉಡುಪಿ ಜಿಲ್ಲೆಯಲ್ಲೆಲ್ಲ ಏನು ಮಾಡ್ತಾರೆ, ಮಧ್ಯಾಹ್ನ ರಥಾರೂಢ ಮಾಡಿಬಿಡ್ತಾರೆ. ಆನಂತರ ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತೆ. ಸಂಜೆ ಹೊತ್ತು ಆರು ಗಂಟೆ ಏಳು ಗಂಟೆ ಅಷ್ಟಕ್ಕೆ ರಥೋತ್ಸವ ನಡೆಯುತ್ತೆ ಇಲ್ಲಿ. ಆನಂತರ ಹೇಗಾಯಿತು ಅಂತ ಹೇಳಿ ವಿಡಿಯೋ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. rasam paste ಅದು ಹೇಗಾಯಿತು ಅಂತಲೂ ಕಮೆಂಟ್ಸಲ್ಲಿ ತಿಳಿಸಿ. Thank you.